हम आज भी अपने हुनर में दम रखते हैं, लोगों के होश उड़ जाते हैं जब हम महफिल में कदम रखते हैं। ओनली वीराजू बेनकनहಳ್ಳಿ नावातच दर्शन के लिए भाई का नाम ही काफी है, वीराजू बेनकनहಳ್ಳಿ, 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 वीराजू बेनकनहಳ್ಳಿ to Manur.
ನೀಲಕಂದನ ನಿಗಮ ಗೋಚರ ಬಾಲಚಂದ್ರ ಭರಣಗೆ, ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ, ವಾರಿಗೊದ್ದವ ಶಿರವ ಹರಿದನು ಮಾರಹರ ಮಹಾದೇವಗೆ, ದೂರ ದುರಿತವ ದೂರ ಮಾಡುತ್ತ ಶೂರ ಷಣ್ಮುಖ ನಯ್ಯಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮುರಾರ ದೇವಗೆ. ನೀಲಕಂದನ ನಿಗಮ ಗೋಚರ ಬಾಲಚಂದ್ರ ಭರಣಗೆ, ವಾದಿಗೋದ್ದವ ಶಿರವ ಹರಿದನು ಮಾರಹರ ಮಹಾದೇವಗೆ, ದೂರ ದುರಿತವ ದೂರ ಮಾಡುವ ಶೂರ ಷಣ್ಮುಖ ನಯ್ಯಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮುರಹರ ದೇವಗೆ. ಹರ ಓಂ. ಕರ್ಪೂರಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಚೈತನ್ಯಮಾಮಿಂ ಕರ್ಪೂರ ದೀಪಂ ನಿರಾಜಯಾಮಿ. ಶಿವಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ವಿಘ್ನೇಶ್ವರ ಮಹಾರಾಜ್ ಕಿ ಜೈ. ಗಜಾನನ ಮಹಾರಾಜ್ ಕಿ ಜೈ. ಮುಖೋದ್ಭೂತಾನ್ ಪಂಚಾಕ್ಷರ ಪಂಚಸೂತಕೃತ ವಂದೇ ಪಂಚಾಕ್ಷಾರ್ಯಾನ್ ಜಗದ್ಗುರುಂ. ಹರ ಓಂ. ಜ್ಞಾನಾನ್ತ್ವಾ ಗಣಪತಿಗುಂ ಹವಾಮಹೇ, ಪ್ರಿಯಾಣಾನ್ತ್ವಾ ಪ್ರಿಯಪತಿಗುಂ ಹವಾಮಹೇ, ನಿಧನಾನ್ತ್ವಾ ನಿಧನಪತಿಗುಂ ಹವಾಮಹೇ, ಕವಿಂ ಕವೀನಾಂ ಜ್ಯೇಷ್ಠರಾಜ ಬ್ರಹ್ಮಣಸ್ನಾನ ಶನ್ನೋತಿ ಬಿಸ್ಸೀದ ಸಾದನಂ. ಓಂ ಭೋ ಸ್ವಃ. ಓಂ ಗಣನಾನ್ತ್ವಾ ಗಣಪತಿ ಪೂಜಾಂ ವಿಸರ್ಜನ ಪೂಜಾಂ ಕರಿಷ್ಯೆ. सकलस्य कंठे विष्णु समाश्रितः गायत्री चैव सावित्री पुष्टिकरी ततः आयन्तुं शान्त्यर्थं दुरितक्षयकारका गंगे च यमुने च गोदावरी सरस्वती नर्मदे सिन्धु जलसन्निधं पूजां करिष्ये। सकल गणपति पूजा विसर्जन पूजां कुंकुमा च भस्ममनादिशाश्वतम् अनादिशाश्वतम् ನೀಲಕಂದನ ನಿಗಮ ಗೋಚರ ಬಾಲಚಂದ್ರ ಭರಣಗೆ, ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ. ವಾರಿಗೊದ್ದವ ಶಿರವ ಹರಿದನು ಮಾರಹರ ಮಹಾದೇವಗೆ, ದೂರ ದುಡಿತವ ದೂರ ಮಾಡುತ್ತ ಸುರ ಶಂಕರನಯ್ಯಗೆ. ಕರ್ಪೂರಾರುತಿ ಬೆಳಗಿರಿ ದೇವಗೆ. ನೀಲಕಂದನ ನಿಗಮ ಗೋಚರ ಬಾಲಚಂದ್ರ ಭರಣಗೆ, ಬಾಲಿಗೊದ್ದವ ಶಿರವ ಹರಿದನು ಮಾರಹರ ಮಹಾದೇವ.